ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಆರಿ ನೀಡಲನ್ನು ಬಳಸದಂತೆ ನಾರ್ಮಲ್ ನೀಡಲಿಂದ ನಾವು ಯಾವ ರೀತಿ ವರ್ಕನ್ನು ಮಾಡಿ ಚಮ್ಕಿ ಉಪಯೋಗಿಸಿರ್ಬೋದು, ಒಂದು ಫ್ರೆಂಚ್ not ಉಪಯೋಗಿಸಿ ಇರ್ಬೋದು, ಯಾವ ರೀತಿ ಡಿಸೈನ್ ಮಾಡಿ ಸಾವಿರಾರು ರೂಪಾಯಿ ಸಂಪಾದನೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಾನು. ತುಂಬಾ ಟ್ರೆಂಡಲ್ಲಿದೆ ಆರಿ ಫ್ರೆಂಚ್ not ಅಂದರೆ ತುಂಬಾ ಟ್ರೆಂಡಲ್ಲಿದೆ. ಯಾವುದೇ ರಿಸೆಪ್ಷನ್ ಸೀರೆ ಆಗ್ಬೋದು, ಸುಮಾರು ನಾನೇ ಮದುವೆ ಹುಡುಗಿರಿಗೆಲ್ಲ ಇದೇ ಡಿಸೈನಲ್ಲೆಲ್ಲ ಮಾಡಿಕೊಟ್ಟಿದ್ದೀನಿ. ಅದನ್ನು ಯಾವ ರೀತಿ ಟ್ರೈ ಮಾಡೋದು, ಅದ್ರ ಬೇಸಿಕ್ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಹೇಗೆ ಮಾಡೋದು ಅಂತ ನೋಡೋಣ. ಈ ಡಿಸೈನನ್ನು ಸಾರಿ ಇಲ್ಲಿ ನೋಡಿ, ನಾನು ನಾರ್ಮಲ್ ನೀಡಲ್ಲಿದು ನೋಡ್ತಾ ಇದ್ದೀರಾ. ನಾರ್ಮಲ್ ನೀಡಲ್ಗೆ ನಾನು ಆರೆಳೆ ದಾರನ ಈ ರೀತಿ ಗಂಟಾಕಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನೋಡಿ, ಇದನ್ನು ಈ ರೀತಿ ಕಾಣಿಸ್ತಿದೆಯಾ? ಈ ರೀತಿ ಕೆಳಗಡೆಯಿಂದ ತಗೊಂಡು ನೋಡಿ, ಇದನ್ನು ಕೆಳಗಡೆಯಿಂದ ಈ ರೀತಿ ಎಳ ಚುಚ್ಕೋಬೇಕು. ಸೂಜಿಯನ್ನು ಚುಚ್ಕೊಂಡು ಎಳ್ಕೊಳ್ಳೋಣ. ಎಳ್ಕೊಂಡಾದ ನಂತರ ಇಲ್ಲಿ ಈ ರೀತಿ ಇಟ್ಕೋಬೇಕಾಗತ್ತೆ. ಇದನ್ನು ಇನ್ನು ಚಮ್ಕಿಯನ್ನು ಇಟ್ಕೊಂಡು ಇದನ್ನು ರೊಟೇಟ್ ಮಾಡಿ ಒಂದು ರೌಂಡ್ ಈ ರೀತಿ ಸುತ್ತಿ ಇದ್ರ ಪಕ್ಕದಲ್ಲೇ ಏನಿದೆಯಲ್ಲ ಇದಕ್ಕೆ ನಾವು ಈ ರೀತಿ ಚುಚ್ಚಿ ಒಳಗಡೆಯಿಂದ ಎಳ್ಕೋಬೇಕು. ತುಂಬಾ ಸಿಂಪಲ್, ಆದರೆ ಎಲಿಗೆಂಟ್ ಲುಕ್ ಕೊಡುತ್ತೆ, ರಾಯಲ್ ಲುಕ್ ಬರುತ್ತೆ ಇದು. ನೋಡಿ, ಈ ರೀತಿ ಈ ರೀತಿ ಬರುತ್ತೆ. ಫ್ರೆಂಚ್ not ಅಂತ ಕರಿತೀವಿ. ಕೆಳಗಡೆ ಏನಿರುತ್ತೆ ಚಮ್ಕಿ ಇರುತ್ತೆ. ಇದು ನೋಡಿ, ಪುನಃ ಈ ರೀತಿ ಹಾಕ್ಬಿಟ್ಟು ಪುನಃ ಇನ್ನೊಂದು ಚಮ್ಕಿಯನ್ನು ಎಳ್ಕೊಳ್ಳೋಣ. ಎಳ್ಕೊಂಡು ನೋಡಿ ಈ ರೀತಿ ಈ ರೀತಿ ಇದನ್ನು ಎಳ್ಕೋಬೇಕು. ನೋಡಿ, ಎಳ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ತೋರಿಸ್ತೀನಿ ನೋಡಿ, ಕೆಳಗಡೆ ಚಮ್ಕಿ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಕಾಣಿಸ್ತಿದೆಯಾ? ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ಈಗ ಇದನ್ನು ಈ ರೀತಿ ಹಾಕೊಂಡು ರೊಟೇಟ್ ಮಾಡ್ಕೊಂಡು ಹತ್ರಕ್ಕೆ ತಗೋಬೇಕು, ಇಲ್ಲಾಂದರೆ ಇನ್ನೊಂದು ಡಿಸೈನ್ ಆಗಿಬಿಡುತ್ತೆ. ಇನ್ನೊಂದು ಡಿಸೈನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲೇ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಕೆಳಗಡೆಯಿಂದ ಇದನ್ನು ಈ ರೀತಿ ರೊಟೇಟ್ ಮಾಡಿದ್ದಾಗಿದೆ ಅಲ್ಲ, ಕೆಳಗಡೆಯಿಂದ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡ್ರೆ ಇದು ಒಂದು ಡಿಸೈನ್ ಆಗುತ್ತೆ. ಕೆಳಗಡೆ ನೋಡಿ ಚಮ್ಕಿ ಕಾಣಿಸ್ತಿದೆ, ಇದು ಒಂದು ಈ ರೀತಿ ಡಿಸೈನ್ ಆಗುತ್ತೆ. ತೋರಿಸ್ತೀನಿ ಇನ್ನೊಂದು ಯಾವ ರೀತಿ ಮಾಡೋದು ಅಂತ. ನೋಡಿ, ಇದನ್ನು ಬುಟ್ಟಾಸ್ ರೀತಿ ಬರುತ್ತೆ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲ ಅಂದರೆ ಬೇರೆಯೇ ಫ್ರೆಂಚ್ not ಆಗಿಬಿಡುತ್ತದು. ಅದನ್ನು ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಇದು ಫುಲ್ಲು ನಾಲ್ಕು ಬುಟ್ಟ ರೀತಿ ಮಾಡಿರುವಂಥ ಬೇಕಾಗತ್ತೆ ನೋಡಿ. ಇಲ್ಲಿ ಕೆಳಗಡೆ ಚಮ್ಕಿಗಳು ಕಾಣಿಸ್ತಿದೆಯಲ್ಲ ನಿಮಗೆ, ಕೆಳಗಡೆ ಚಮ್ಕೀಸ್ ಇದೆ. ಈಗ ಮಧ್ಯದಲ್ಲೊಂದು ಇಡ್ತೀನಿ ನಾನು ನೋಡಿ. ಈಗ ನಾನು ಮಧ್ಯಕ್ಕೊಂದು ಇಡ್ತೀನಿ, ನೋಡ್ಬೋದು ನೀವು. ಕಂಡು ರೊಟೇಟ್ ಆಯಿತು. ಆದ ನಂತರ ಇದಕ್ಕೆ ಏನಿದೆಯಾ ನೋಡಿ, ಇದನ್ನು ಈ ಸೂಜಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಯಾಕಂದರೆ ಸೆಂಟ್ರ್ ಆಗಿರೋದ್ರಿಂದ ಸೂಜಿಗೆ ಅದನ್ನು ಬೀಡ್ಸ್ ಏನ ಚಮ್ಕಿಯನ್ನು ಹಾಕೊಂಡು ನಾವು ಸೆಂಟರ್ಗೆ ಇದನ್ನು ಹಾಕಿದೆ ಈ ರೀತಿ ನೋಡಿ. ನೋಡಿದ್ರಲ್ಲ, ಈಗ ಇದೇ ಒಂದು ಡಿಸೈನ್ ಆಗುತ್ತೆ. ಸುತ್ತ ನಾಲ್ಕು ಬಂದಿದೆ, ಮಧ್ಯೆ ಒಂದು ಬಂದಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಸ್ವಲ್ಪ ದೊಡ್ಡದಿರೋದಂಥ ಚಮ್ಕಿಯನ್ನು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಎಂಡ್ ನಾಟನ್ನು ಕಟ್ಟಿಬಿಟ್ರೆ, ಕೈಯಲ್ಲಿ ಕಟ್ಟೋದಷ್ಟೇ, ನಾವು ಗಂಟಾಕ್ತೀವಲ್ಲ ಆ ರೀತಿ ಕಟ್ಟೋದಷ್ಟೇ ಇದಾಗತ್ತೆ. ಈಗ ಇನ್ನೊಂದು ಡಿಸೈನನ್ನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ ಬನ್ನಿ. ಈಗ ನೋಡಿ, ಈಗ ಫ್ರೆಂಚ್ ನಾಟನ್ನು ತೋರಿಸ್ದೆ. ಈಗ ನಾನು ಇದೇ ಅದೇ ರೀತಿ ಎಂಟೆಳೆ ದಾರನ ಪೋಣ್ಸಿಟ್ಕೊಂಡಿದ್ದೀನಿ ನಾರ್ಮಲ್ ನೀಡಲ್ಗೆ. ಬನ್ನಿ ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಈ ರೀತಿ ಚುಚ್ಚಿ ತಗೋಬೇಕು. ತಗೊಂಡ ನಂತರ ನೋಡಿ ಈ ರೀತಿ ಬರುತ್ತಲ್ಲ. ಈಗ ಇದನ್ನು ಈ ರೀತಿ ರೊಟೇಟ್ ಮಾಡ್ಕೊಂಡು ನೋಡಿ, ಒಂದು ಚಮ್ಕಿಯನ್ನು ಈ ಕಡೆ ಎಳ್ಕೊಳ್ಳೋಣ ಫಸ್ಟು. ಎಳ್ದಿಟ್ಕೊಂಡು ಈಗ ಇದನ್ನು ಈ ರೀತಿ ರೊಟೇಟ್ ಮಾಡ್ಕೊಂಡು ಸೂಜಿ ಮೇಲೆ ದಾರನ ತಗೊಂಡು ಈಗ ಚಮ್ಕಿ ಒಳಗೆ ಹಾಕಿ ಇದನ್ನು ಎಳ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಎಳ್ಕೊಂಡಾಗ ಇದನ್ನು ಏನಂತೀವಿ, ಲಾಂಗ್ ಫ್ರೆಂಚ್ not ಅಂತ ಕರಿತೀವಿ. ಇದನ್ನು ಪುನಃ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ ನೋಡಿ. ಇದನ್ನೇ ಒಂದು ಡಿಸೈನನ್ನು ಮಾಡ್ಬೋದು, ನಾನು ತೋರಿಸ್ಕೊಡ್ತೀನಿ ನೋಡಿ. ಪುನಃ ಈ ಚಮ್ಕಿ ಈ ರೀತಿ ಒಂದೊಂದು ಎರಡೆರಡು ಜೊತೆಲಿರ್ತವೆ ನೋಡಿ, ತೆಗಿಬೇಕು. ತಗೊಂಡಾದ ನಂತರ ನೋಡಿ ಇದನ್ನು ಈ ರೀತಿ ರೊಟೇಟ್ ಮಾಡ್ಕೊಂಡು ಇಲ್ಲೇನು ಚಮ್ಕಿ ಇದೆಯಲ್ಲ ಅದರೊಳಗಡೆ ಹಾಕಿ ನೋಡಿ. ತುಂಬಾ ಈಸಿ, ಆದರೆ ಸುಮ್ ತುಂಬಾ ಸೆನ್ಸಿಟಿವ್. ನೋಡೋಕ್ಕೆ ತುಂಬಾ ಈಸಿಯಾಗಿ ಕಾಣಿಸುತ್ತೆ, ಮಾಡುವಾಗ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಗಂಟಾಗ್ಬಿಡುತ್ತೆ, ಮತ್ತು ಡಿಸೈನ್ಸ್ ನೀಟಾಗಿ ಬರೋದಿಲ್ಲ, ಆ ರೀತಿ ಎಲ್ಲ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ನೋಡ್ಕೊಳ್ಳಿ. ಈಗ ಇದನ್ನು ಅಷ್ಟೇ ಇನ್ನೊಂದು ಚಮ್ಕಿಯನ್ನು ತೆಗೆದು ಇಲ್ಲಿ ಇಟ್ಕೊಳ್ಳೋಣ ನೋಡಿ. ಎರಡೆರಡು ಇರುತ್ತೆ, ಅದನ್ನು ನೀಟಾಗಿ ನೋಡ್ಕೋಬೇಕು. ಈ ಈ ರೀತಿ ಇಟ್ಕೊಂಡಾದ ನಂತರ ನೋಡಿ ರೊಟೇಟ್ ಮಾಡಿ ಇದನ್ನು ಈ ರೀತಿ ಹಾಕೋಬೇಕು ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈಗ ನೋಡಿ ತೋರಿಸ್ತೀನಿ. ಇನ್ನೊಂದು ಕೆಳಗಡೆಯಿಂದ ತೆಗಿಬೇಕು. ಇನ್ನೂ ಡಿಸೈನನ್ನು ನಾವು ಪೂರ್ತಿ ಮಾಡಬೇಕು ಅಂದರೆ, ಇನ್ನು ಜಾಸ್ತಿಯಾಗಿ ಬೇಕು ಅಂತ ಅಂದರೆ ಗೊಂಚಲು ರೀತಿ ಕಾಣಿಸುತ್ತೆ. ಅದು ಹಾಕಿರೋದ್ರಿಂದ ತುಂಬಾ ಎಲಿಗೆಂಟ್ ಲುಕ್ಕನ್ನು ಅದು ಕೊಡುತ್ತೆ. ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಒಂದೇ ವಿಡಿಯೋದಲ್ಲಿ ನೀವು ಎರಡು ರೀತಿ ಕಲಿಬೋದು. ನೋಡಿ ಇಲ್ಲಿ ಈ ರೀತಿ ಕುಟ್ಕೋಬೇಕು. ಪುನಃ ಇದನ್ನು ತಂದು ಪುನಃ ಇದನ್ನು ತಂದು ಪುನಃ ಇನ್ನೊಂದು ಚಮ್ಕಿಯನ್ನು ಈ ಕಡೆ ಇಟ್ಕೊಳ್ಳೋಣ. ಇಟ್ಕೊಂಡು ಇದನ್ನು ರೊಟೇಟ್ ಮಾಡ್ಕೊಂಡು ಅದರ ಚಮ್ಕಿ ಒಳಗೆ ಹಾಕಿ ಸೂಜಿಯನ್ನು ನೋಡಿ ಇದನ್ನು ಅಷ್ಟೇ ಲಾಂಗ್ ಫ್ರೆಂಚ್ not ಅಂತ ಕರೀತಾರೆ. ನೋಡಿ ದ್ರಾಕ್ಷಿ ಗೊಂಚಲು ರೀತಿ ಇದು ಕಾಣಿಸುತ್ತೆ, ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ. ಇಲ್ಲಿ ಚಮ್ಕೀಸಿದೆ, ಇಲ್ಲಿ ಚಮ್ಕೀಸಿದೆ ಕೆಳಗಡೆ ಎಲ್ಲ. ಇದು ಒಂದು ಡಿಸೈನ್ ಆಗುತ್ತೆ, ಪುನಃ ಇದು ಒಂದು ಡಿಸೈನ್ ಆಗುತ್ತೆ. ಈ ರೀತಿ ನೀವು ಡಿಸೈನ್ಸನ್ನು ಫಾಲೋ ಮಾಡ್ಕೊಂಡು ಹೋದರೆ ತುಂಬಾ, ಈಗ ಎಷ್ಟೊಂದು ಡಿಸೈನ್ಸನ್ನು ತೋರಿಸಿದ್ದೀನಿ ನಾನು, ಅದಷ್ಟರಲ್ಲೂ ನಿಮಗೆ ಒಂದು ಡಿಸೈನ್ ಇದಂತೂ ತುಂಬಾ ಟ್ರೆಂಡಲ್ಲಿದೆ. ಇದನ್ನು ಫ್ಲವರ್ ರೀತಿಯೂ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದೆಲ್ಲನೂ ತೋರಿಸ್ಕೊಂಡು ತೋರಿಸ್ಕೊಡ್ತಾ ಹೋಗ್ತೀನಿ. ಈಗ ಈ ಒಂದೇ ವಿಡಿಯೋದಲ್ಲಿ ಎರಡು ರೀತಿ ನಿಮಗೆ ಫ್ರೆಂಚ್ not with ಚಮ್ಕಿನ ನಾರ್ಮಲ್ ನೀಡಲಿಂದ ಯಾವ ರೀತಿ ಹಾಕಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದು ಯಾವ ರೀತಿ ಎಲ್ಲ ಡಿಸೈನ್ ಬಂದಿದೆ ಅಂತ ನೀವೇ ನೋಡ್ಬೋದು, ಎಷ್ಟು ನೀಟಾಗಿ ಬಂದಿದೆ ಅಂತ. ಇಲ್ಲಿ ಗಂಟೆ ಏನು ಬರುತ್ತಲ್ಲ ಅದಷ್ಟು ಪರ್ಫೆಕ್ಟಾಗಿ ಬರಬೇಕು, ತುಂಬಾ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನೋಡಿ ಇಷ್ಟ ಆಯಿತಾ, ಲೈಕ್ ಆದರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನೋಡ್ತಾ ಇದ್ದೀರಲ್ವ, ಒಂದೇ ವಿಡಿಯೋದಲ್ಲಿ ಈ ರೀತಿ ಡಿಸೈನ್ಸನ್ನು ಹೇಳ್ಕೊಟ್ಟಿದ್ದೀನಿ. ಒಂದೇ ವಿಡಿಯೋದಲ್ಲಿ ನೀವು ಎಷ್ಟು ನೀಟಾಗಿ ಕಲ್ತ್ಕೊಂಡ್ರೆ ಯಾವುದೇ ನಿಮ್ಗೆ ಆರಿ ನೀಡಲಲ್ಲಿ ಬರದೇ ಹೋದ್ರೂ ಬರೀ ನಾರ್ಮಲ್ ನೀಡಲಿಂದ ನೀವು ಒಂದು ನೆಕ್ ಡಿಸೈನ್ ಆರಿ ವರ್ಕನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾಯಿರಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವೆಷ್ಟು ಲೈಕ್ ಕೊಡ್ತೀರಾ ಅದ್ರ ಮೇಲೆ ನಮಗೆ ವೀಡಿಯೋ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಹಿಂದಿನ ಎಲ್ಲ ವೀಡಿಯೋಸನ್ನೆಲ್ಲ ಚೆಕ್ ಮಾಡಿ, ಯಾವ ರೀತಿ ಇದೆ ಕಟಿಂಗ್ಸ್ ಆಗ್ಬೋದು, ಸ್ಟಿಚಿಂಗ್ ಆಗ್ಬೋದು, ಆರಿ ವರ್ಕ್ ಆಗ್ಬೋದು, ಜೊತೆಗೆ ಡಿಸೈನ್ ಬ್ಲೌಸ್ಗಳಾಗ್ಬೋದು, ಸೀರೆ ಕುಚ್ಚುಗಳು ಕಟ್ಟಿ ಪ್ರತಿಯೊಂದು ವೀಡಿಯೋಸು ನಮ್ಮ ನಮ್ಮ ಚಾನಲಲ್ಲಿದೆ ಇಲ್ಲಿವರೆಗೂ ಹಾಕಿರುವಂಥದ್ದು. ಅದಷ್ಟನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ಈಗ ನಿಮಗೆ ಬೋರ್ ಆಗಬಾರ್ದು, ಚೆಕ್ ಮಾಡ್ತೀರಲ್ವ, ಚೆಕ್ ಮಾಡಿ, ನಿಮಗೆ ತುಂಬಾ ಹೆಲ್ಪ್ ಆಗುವಂಥ ವೀಡಿಯೋಸ್ ಇದೆ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. Thank you for watching.